ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ neet UG 2024 ಬಗ್ಗೆ ಹಿಯರಿಂಗ್ ಇತ್ತು. Central government as well as NTA Supreme ಕೋರ್ಟ್ಗೆ ಇವತ್ತು ಮನವರಿಕೆ ಮಾಡಿಕೊಟ್ಟಿದೆ, ನೀಟ್ ರೀ ಎಕ್ಸಾಮ್ಸ್ ಮಾಡೋದು ನೆಸೆಸಿಟಿ ಇಲ್ಲ, ಯಾಕೆ ಅಂದರೆ ಅಷ್ಟೊಂದು ಮಾಲ್ ಪ್ರಾಕ್ಟೀಸ್ ಆಗಿಲ್ಲ. ವಿಡಿಯೋ ಕ್ಲಿಪ್ ಕೂಡ ಕೊಟ್ಟಿದೆ. ಮದ್ರಾಸ್ ಐಐಟಿಯಿಂದ ನಾವು ತನಿಖೆ ಮಾಡಿಸಿದ್ದೀವಿ. ಆ ಮದ್ರಾಸ್ ಐಐಟಿ ಕೊಟ್ಟಿರೋ ರಿಪೋರ್ಟನ್ನು ಇವತ್ತು ಸಲ್ಲಿಸಿದೆ ಕೇಂದ್ರ ಸರ್ಕಾರ. ಈ UG NEET ಎಕ್ಸಾಮ್ಸನ್ನು ರದ್ದು ಮಾಡಬೇಕು ಅಥವಾ ರೀ ಎಕ್ಸಾಮ್ಸ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಬೇಕಿಲ್ಲ. ಯಾಕೆಂದರೆ ಓನ್ಲಿ 43 ಜನ ವಿದ್ಯಾರ್ಥಿಗಳು ಮಾತ್ರ ಅನುಮಾನ ವ್ಯಕ್ತಪಡಿಸಿದ್ದಾರೆ, ರೀನೀಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಎಲ್ಲ ಕಡೆನೂ ಸ್ಪ್ರೆಡ್ ಆಗಿಲ್ಲ. ಮದ್ರಾಸ್ ಐಐಟಿ ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ದೇಶದಾದ್ಯಂತ ಕ್ವಶನ್ ಪೇಪರ್ ಲೀಕ್ ಆಗಿಲ್ಲ ಅಂತ NTA ಕೇಂದ್ರ ಸರ್ಕಾರ ಇವತ್ತು ಅಫಿಡವಿಟ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಿದೆ. ಇನ್ನು ಕೆಲವು ಪಕ್ಷಗಳ ಅಫಿಡವಿಟ್ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಆಗಿಲ್ಲ. ಅದಕ್ಕೆ ಇವತ್ತಿನ ಹಿಯರಿಂಗ್ನ ಜುಲೈ 18ಕ್ಕೆ ಪೋಸ್ಟ್ಪೋನ್ ಮಾಡಿದೆ ಸುಪ್ರೀಂ ಕೋರ್ಟ್. CBI ತನಿಖೆಗೆ ಆದೇಶ ಮಾಡಿದೆ. ಆ CBI ತನಿಖೆ ರಿಪೋರ್ಟ್ ಕೊಡುತ್ತಾ ಅವತ್ತು ನೋಡಿ ಮುಂದಿನ ಕ್ರಮ ತೆಗೆದುಕೊಳ್ಳುತ್ತೆ ಸುಪ್ರೀಂ ಕೋರ್ಟ್. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ನೆಕ್ಸ್ಟ್ ಹಿಯರಿಂಗ್ನ ಜುಲೈ 18ಕ್ಕೆ ಪೋಸ್ಟ್ಪೋನ್ ಮಾಡಿದೆ.